ನಮ್ಮ ಹೆಸರು ನೇಮಣ್ಣ ನಿಂಗಪ್ಪ ಮುಖನ್ನವ್ರಿ.
ಹಾ ಸರ್.
ನಮ್ಮ ಊರು ಮೈಸೂರಿಗಿರಿ, ತಾಲೂಕ್ ಅಥಣಿ ರೀ, ಜಿಲ್ಲಾ ಬೆಳಗಾವ್ ರೀ.
ಹಾ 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 ಸರ್.
ನಾವು ಇದ್ರ ಅವನ್ನ ನೋಡ್ರಿ, ಕ್ವಾಣ್ ಅವನ್ರಿ ಹರಿಯಾಣಕ್ ಹೋಗಿ ಖರೀದಿ ಮಾಡಿದೀವ್ರಿ.
ಹಾ ಹಾ ಹರಿಯಾಣಕ್ಕೆ ಹೋಗಿ ಎಷ್ಟು ಖರೀದಿ ಮಾಡಿದ್ರಿ ಸರ್?
ಹ್ಞೂನ್ರಿ. ಅವ ಇದ್ರ ಅವನ್ನ ಏನಂತಾರ್ರಿ 1,55,000 ರೀ.
1,55,000.
ಹ್ಞೂನ್ರಿ.
ಹಾ ಸರ್. ಎಷ್ಟು ಲೀಟರ್ ಹಾಲು ಕೊಡ ಸರ್ ಅದ್ರವ?
ಅದ 15 ಹಿಡ್ಕೊಂಡು 20ರ ತನಕ ಕೊಡ್ತೈತ್ರಿ.
ಒಂದ್ ಹೊತ್ತಿಗೆ?
ಹಾ, ಎರಡು ಹೊತ್ತರಿ.
ಹಾ, ಎರಡು ಹೊತ್ತಿಗೆ. ಜಾತಿ ಯಾವ್ದಿದು?
ಮುರಾರಿ.
murrah.
ಹ್ಞೂ, ಹರಿಯಾಣ ತಳಿ ರೀ.
ಹಾ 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 ಹಾ. ಎಷ್ಟೆಲ್ಲಾಗೈತೆ ಸರ್?
ಅಲ್ಲಿ ಏನ್ರಿ ಅಲ್ನಾಗ ಈಗ ಫಸ್ಟ್ ಅಲ್ಲಿ ಕೆಡಿವಿ.
ಎಷ್ಟಲ್ಲಾಗೈತಿ? ಈಗ ಫಸ್ಟ್ ಅಲ್ಲಿ ಕೆಡವೈತಿ. ಕೋಣದ ಮೇಲೆ ಏನಾರ ಅಲ್ಲ, ಎಮ್ಮೆ ಮೇಲೆ ಏನಾರ ಬಿಡಕ್ಕೆ ಇದ್ ಮಾಡಿದಿರ?
ಹಾ, ಇನ್ನು ಮುಂದೆ ಬಿಡ್ಬೋದ್ರಲ್ಲ.
ಒಂದ್ ಬಿಡ್ಬೋದು.
ಹಾ, ಇನ್ ಮುಂದೆ ಚಾಲು ಇನ್ ಐದಾರ 2-3 ತಿಂಗಳು ಬಿಟ್ಟು ಚಾಲು ಆಗ.
ಎಷ್ಟಲ್ಲಿಗೆ ಬಂದ್ಮೇಲೆ ಬಿಡೋದು ಸರ್ ಅದು? 2-3 ತಿಂಗಳು ಬಿಟ್ಟು ಚಾಲು. ಅದಕ್ಕೆ ಇಷ್ಟು ಚಾರ್ಜ್ ಅಂತ ಮಾಡ್ತೀರಾ ಯಾವ ತರ ಸರ್ ಅದು?
ಯಾವ್ದಕ್ರಿ?
ಎಮ್ಮೆ ಮೇಲೆ ಬಿಡೋದು ಚಾರ್ಜ್.
ಹಾ, ಚಾರ್ಜ್ ಹತ್ ಮಾಡುದ್ರಲ್ಲ.
ಹಾ ಸರ್.
ಅದಕ್ಕೇನತ್ ನೋಡ್ರಿ, ಅಗದಿ ಪ್ಯೂರ್ ಯವನ್ ತಳಿ ಐತ್ರಿ.
ಹಾ ಸರ್.
5,000 ಗಟ್ಲೆ ಇಡುದು.
ಹಾ ಸರ್.
1,000 ಗಟ್ಲೆ ಒಟ್ಟು ಈಗ ಹುರುಳಿ, ಕಡ್ಲಿ ಮತ್ತೆ ಇವು ಸಜ್ಜಿ ಅವು ದಿನ ನಾವ್ ಏನ್ ಹಾಕೋದ್ರ ಮ್ಯಾಲ್ರಿ, ದಿನ ತಿಂದ್ರ ಮ್ಯಾಲ 5-6 ಕಿಲೋ ಅಥವಾ ಕೊಡತ್ತೀವ್ರಿ ನಾವು.
ದಿನ ಫುಡ್ ಏನೇನ್ ಕೊಡ್ತೀರಿ ಸರ್? ಹಾ. ಎಷ್ಟೆಷ್ಟು ಕೊಡ್ಬೇಕು ಸರ್ ಅದಕ್ಕೆ? ಹಾ ಸರ್. ಹಾ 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 ಹಾ.
ಪೈಲೆ ಏನತ್ ನೋಡ್ರಿ, 12 ವರ್ಷದ ಏನತ್, 12 ತಿಂಗಳ ಏನತ್ ನೋಡ್ರಿ, ದಿನ 6-7 ಲೀಟರ್ ಹಾಲು ಹಾಕೇನಿ.
ಏನು ಉಪಯೋಗ ಐತಿ murrah ಎಮ್ಮೆ?
murrah ಎಮ್ಮ್ಯಾಗ ಅಂದ್ರ ಹೈನಕ್ ಚಲೋ ರೀ.
ಹೈನುಗಾರಿಕೆ.
murrah ಎಮ್ಮಿ ಒಳಗಾದ್ರ ಹೈನಕ್
murrah ಎಮ್ಮಿಗೆ ಯಾವ್ದೇ ರೀತಿ ರೋಗಗಳು ಈ ತರ ಏನಾರ ಬರುತ್ತಾ ಯಾವ ತರ? ಅದನ್ನ?
ಏನಿಲ್ರಿ, ಸೇಮ್ ಎಲ್ಲಾ ಇದ ಸೇಮ್ ರೀ.
ಹಾ ಸರ್.
ನಾನು ಕ್ಯಾನ್ ಬಂದೇ ಇಲ್ರಿ, 2 ವರ್ಷ ಆತ್ ಅಂದ್ರಿ ನಾ ಹರಿಯಾಣ ಹೋಗ್ತಾ ಅಂದ್ರೆ ಎಲ್ಲ ಇದ ಸೇಮ್ ಅದಾವ್ರಿ.
ಹಾ ಹಾ ಹಾ. ಅದಕ್ಕೆ ಹಾ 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 ಹಾ
ನಮ್ಮ ಇಲ್ಲಿ ಏನ್ 15 ತಳಿ ಲೋಕಲ್ ತಳಿ ಐತ್ರಿ, ಅದ ಸೇಮನ ರೀ.
ಹಾ ಸರ್, ಈಗ ಕರ ಹಾಕಿದಾಗ ನೆಣ ಬರೋದು ಅಂತ ಅಂತಾರೆ ಕೆಲವರು, ಅದಕ್ಕೆ ಏನ್ ಪರಿಹಾರ?
ನೆಣ ರೀ.
ಹಾ, ನೆಣ ಬರೋದು ಅಂತಾರಲ್ಲ ಕೆಲವರು.
ಅದಕ್ಕ ಎಮ್ಮಿಗಿರಿ ಗಾಣದ ಎಣ್ಣೆ ರೀ, ಬೆಳ್ಳುಳ್ಳಿ ಜಜ್ಜುದ್ ಜಜ್ಜಿ ಕರಿಂದ ಎಮ್ಮಿಗೆಲ್ಲ ಒರೆಸಿಬಿಡು, ಅದಕ್ ಬರಂಗಿಲ್ಲ ನೋಡ.
ಹಾ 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 ಹಾ. ಈ ಕೆಚ್ಚಲ್ ಬಾವು ಆತರ ಏನಾರು ಬರುತ್ತಾ?
ಕೆಂಚಲ್ ಬಾವು ಬರ್ತಾವ್ರಲ್ಲ, ಅದಕ್ ಪರಿಹಾರ ಬೇರೆ ಅದಾವ.
ಹಾ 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 ಹಾ. ಆಯುರ್ವೇದಿಕ್ ಮೆಡಿಸಿನ್ ಏನಾರ ಗೊತ್ತಾ ನಿಮಗೆ?
ಅವೇನ್ರಿ ಕೊತ್ತಂಬರಿ ಹಾಕ್ಬೇಕ ಕೆಂಚಲ್ ಬಾವು ಕಡೆ ಮೊದಲನೇ ಮಾತು.
ಹಾ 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 ಹಾ
ಮತ್ತ ಇದನ್ ಮಾಡ್ತಾರ್ರಿ, ಡಾಕ್ಟರ್ದ ಒಂದ್ ಕೆಂಪು ಔಷಧ ಕೊಡ್ತಾರ, ಅದನ್ ಮಾಡ್ತೀವ್ರಿ.
ಹಾ ಹಾ ಹಾ
ಮತ್ತ ಇದು ಚಂದ್ರ ಅರಿಶಿನ ಕೂಡ್ಸ್ಕೊಂಡು ಬಡಿದ್ರಿ, ಅದಕ್ಕೂ ಕಮ್ಮ ಅಷ್ಟೇ.
ಹಾ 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 ಹಾ. ಹ್ಮ್ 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 ಹ್ಮ್.
ಇದು ಕರ್ನಾಟಕ ತಳಿ ಅಲ್ಲ, ಇದು
ಹರಿಯಾಣ ತಳಿ.
ಹರಿಯಾಣ ತಳಿ, ಕರ್ನಾಟಕದಲ್ಲ.
ಹಾ, ಅಲ್ಲ ಅಲ್ರಿ, ಅಲ್ಲೇ ಹುಟ್ಟಿತ್ರಿ ಇದು.
ಇದು ಕರನು ಸತೆ ಅಲ್ಲೇ ಹುಟ್ಟಿತ್ತು.
ಹಾ, ಹುಟ್ಟಿದ್ದು ರೀ.
ಹಾ ಹಾ ಹಾ
ಖಾತ್ರಿ ಮ್ಯಾಲ ನಾ ಐನ್ ಕಾಯಿ ಎಮ್ಮಿ ಖರೀದಿ ಮಾಡೇನ್ರಿ, ಅದ್ರ ಕೂಡ ಬಂದವ್ರಿ.
ಹಾ. ಅಲ್ಲ, ಅವ್ರ ಗ್ಯಾರಂಟಿ ಕೊಟ್ಮೇಲೆ ನೀವು ತಗೊಂಬಂದಿರಿ.
ಹಾ ನೋಡ್ರಿ, ಅಲ್ಲಿ ಒಂದು ಯುವರಾಜ್ ಅಂತ ಹೇಳಿ ದೊಡ್ಡ ಫೋನ್ ಐತ್ರಿ.
ಹಾ ಹಾ, ಇದೆ ಇದೆ.
ಹಾ, ಅದ್ರ ಹೆಚ್ಚಾನ ಹೆಚ್ಚ ಅವ್ರನ್ನ ಕೇಳಿದ ಪಟ್ಟಿಗೆ ಅದ್ರ ಕಟ್ಸಿದ್ವಿ ಅಂತ ಹೇಳ್ತಾರ.
ಹಾ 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 ಹಾ.
ಇದನ್ ಹೆಂಗ್ ಮಾಡ್ಯಾರ ನಾವ್ ಹೆಂಗ್ ಬೋರ್ಡ್ ಅದಾವ ಅಂದ್ರಲ್ಲಿ ಅವ್ರು ಸುಳ್ಳು ಹೇಳ್ಯಾರೋ ಕರೆ ಹೇಳ್ಯಾರೋ ನಮ್ಗರಿ ಹೆಂಗ್ ಗೊತ್ತ್ರಿ?
ಪಕ್ಕ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಹಾ ಹಾ, ನಿಜ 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 ನಿಜ.
ಹೌದಲ್ ನೋಡ್ರಿ, ಬೇಕಾರ ನಮ್ಮ ವಿಶ್ವಾಸ ಇಟ್ಟಿಲ್ರಿ ನಾವ್.
ಹೌದು ಸರ್.
ಅವ್ರು ಹೇಳಿದ್ ಮಾತ್ರ ಯುವರಾಜ್ ಕೋಣ ಅಂತ ಹೇಳ್ಯಾರ ಅವ್ರು.
ಹಾ ಸರ್. ಹೌದು
ಅದನ್ನ ಇಲ್ಲಿ ಬೋರ್ಡ್ದಾಗ ಹಾಕಿದ್ವಿ ನಾವು.
ಅದು 21 ಕೋಟಿಗೆ ಆಂಧ್ರದಾಗ ಏನೋ ಮಾರೈತ್ ನೋಡ್ರಿ. ಆಂಧ್ರನೋ ಕೇರಳದಾಗ ಹೊರದೇಶದವ್ರು ಬೇಡ್ಲಾತಿದ್ರು. ಒಂದಿನ ಟಿವಿಯಾಗ ಬಂದ್ ದೊಡ್ಡ ಮೆರವಣಿಗೆ ಆಗಿತ್ತು ನೋಡ್ರಿ. ಹರಿಯಾಣದಾಗ 6 ಕೋಟಿ ಖರೀದಿ ಮಾಡ್ಯಾರ ಅವ್ರು.
ಇದು ಎಮ್ಮಿ ಎಷ್ಟೈತ್ರಿ ರೇಟ್? ಮುರ್ರಾ ಎಮ್ಮಿ.
ಮುರ್ರಾ ಎಮ್ಮಿಗ್ರಿ, ಎಮ್ಮಿಗೆ ಅವು ಜಾತಿ ಮೇಲೆ ದೊಡ್ಡ ಸಣ್ಣ ಮೇಲೆ ರೀ 1,55,000 ಕೊಟ್ಟಿದ್ರು.
ಅಲ್ಲ, ಈಗ ಮುರ್ರಾ ಅಂದ್ರೆ ಬರೀ ಕೋಣನ ಎಮ್ಮಿನೂ ಸೇರಿ ಮುರ್ರಾ ಅಂತಾರ.
ಇಲ್ರಿ, ಇದು ಜಾತಿ ನಿಂದ ಎಮ್ಮಿಗೆ ಬತ್ರಿ, ಕ್ವಾಣಿಗೆ ಬತ್.
ಸರ್. ಸರ್ ಓಕೆ, ಈಗ ಮುರ್ರಾ ಎಮ್ಮೆ ಅಂತ ನೀವ್ ಹೆಂಗ್ ಕಂಡು ಹಿಡಿಬೇಕು ಅದನ್ನ? ಪ್ಯೂರ್ ಕ್ವಾಲಿಟಿ ಚೆನ್ನಾಗೈತಿ ಅಂತಂದು.
ನೋಡ್ರಿ, ಈಗ ಈಗ ಇಲ್ಲೇ ಎಟ್ ಬರಕತ್ ನೋಡ. ಈಗ ಇದ್ರಿ ಒಟ್ಟ ಇಲ್ಲೇ ಹೊಂದಿಗೆ ಮಣಿತಾವ್ರ ಅವ್ ಪೂರ
ಮುಟ್ ಮುಟ್ ತೋರಿಸ್ರಿ ಯಜಮಾನ್ರೆ.
ಹಾ, ಪೂರ್ತಿ ರಿಂಗ್.
ಇಟ್ಟದಾವಿಲ್ರಿ ಈಗ. ಹಾ, ಇದ್ರಾಗ 1 ರೂಪಾಯಿ ಕಾಯಿನ್ ಅಟ್ಟ ಹಿಡಿಬೇಕು.
ಹಾ ಹಾ, ಅದು ಚೆನ್ನಾಗ್ ಹಾಲು ಕೊಡುತ್ತೆ, ಒಳ್ಳೆ ಕ್ವಾಲಿಟಿ ಇದೆ ಅಂತ.
ಹಾ, ಹಿಂಗ ತಿರುಗ್ಬೇಕ್ರ.
ಹಾ, ತಿರುಗ್ಬೇಕು. ಇದನ್ನು ಸಣ್ಣದೈತಲ್ಲ, ಅಷ್ಟಿನ್ನು ತಿರುಗಿಲ್ಲ.
ಹಾ, ಈಗ ತಿರ್ಗೈತ್ರಿ ಇದ.
ಹಾ
ಇನ್ನ ಏನದ ಈ ಕಡೆ ಎಲ್ಲಿ ಅಡಿಗೆಡಂಗಿಲ್ಲ, ಅಲ್ಲೇ ರಿಂಗ್ ಹಾಕತ್ರಿ ಏನದ.
ಹಾ, ಹೌದು ಸರ್.
1 ಲಕ್ಷ.
ಇದು ಪ್ರೈಸ್ ಏನ್ ಸರ್ ಇದು? ನೀವು
ರೇಟ್ ಮತ್ತೆ?
ರೇಟ್ 10 ಲಕ್ಷ ರೀ.
10 ಲಕ್ಷ.
ಹಾ, ಈಗ ನಾನು ನಾ ರೇಟ್ ಹುಟ್ಟಿದಂಗ ಖರ್ಚು ಮಾಡಿದ್ ನೋಡ್ರಿ, 3.5 ಲಕ್ಷ ರೂಪಾಯಿ ಆಗಿ ಮಾಡೇನ್ರಿ ಅದಕ್ಕೆ.
3 ಲಕ್ಷ ರೂಪಾಯಿ ಖರ್ಚು ಮಾಡಿರಿ.
ಹಾ, 1.5 ಲಕ್ಷ ರೂಪಾಯಿ ಹಾಲ ಕುಡ್ಸೇನ್ರಿ ಮೊದಲು.
ಹಾ, ಒಂದು ಹೊತ್ತಿಗೆ ಎಷ್ಟು ಹಾಲು ಕುಡಿಸ್ತೀರಿ?
ಎರಡು ಹೊತ್ತು ಕೂಡಿಕೆರಿಂದ ದಿನ 6-7 ಲೀಟರ್ ಹಾಲ ಕುಡಿಸ್ತೀವಿ.
6-7 ಲೀಟರ್ ಹಾಲು ಕುಡಿಸ್ತೀರಿ. ನಿಮ್ ನಂಬರ್ ಹೇಳಿ ಸರ್.
96 ರೀ,
ಹಾ, ಪೂರ್ತಿ.
ಹೇಳ್ರಿ, ಪೂರ್ತಿ ಹೇಳ್ರಿ.
11 ರೀ, 72 ರೀ, 48 ರೀ, 92.
ಹಾ ಹಾ ಹಾ,
ಹೆಸರು?
ನೇಮಣ್ಣ ನಿಂಗಪ್ಪ ಮೊಗ್ಗನ್ನವ್ರ, Mahesh ಅಡ್ಗಿ ಊರ್ರಿ, ತಾಲೂಕು ಅಥಣಿ ರೀ, ಜಿಲ್ಲಾ ಬೆಳಗಾವ್.
okay sir, thank you.